ನಮಸ್ತೆ ವೀಕ್ಷಕರೇ, ಶ್ರೀ ವಾಲ್ಮೀಕಿ ಸಹಕಾರ ಸಂಘ ನಿಯಮಿತ 2026ರ ನೂತನ ಕ್ಯಾಲೆಂಡರ್ ಬಿಡುಗಡೆ. ಸಂಘದ ಪ್ರತಿಯೊಂದು ಸದಸ್ಯನೂ ಸಂಘದಲ್ಲೇ ವ್ಯವಹಾರ ಮಾಡಿ ಸಂಘದಿಂದ ದೊರೆಯುವ ಸೌಲಭ್ಯಗಳನ್ನು ಉಪಯೋಗ ಮಾಡಿಕೊಂಡು ಆರ್ಥಿಕವಾಗಿ ಪ್ರಗತಿ ಹೊಂದಬೇಕು. ದೇವನಹಳ್ಳಿ ಪಟ್ಟಣದ ಬಿಬಿ ರಸ್ತೆಯಲ್ಲಿರುವ ಶ್ರೀ ವಾಲ್ಮೀಕಿ ಸಹಕಾರ ಸಂಘ ನಿಯಮಿತದ ಕಚೇರಿಯಲ್ಲಿ 2026ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ನಂತರ ನಡೆದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದರು.
ದೇವನಹಳ್ಳಿ ಜನತೆಗೆ 2026 ಸಾಲಿನ ಶ್ರೀ ವಾಲ್ಮೀಕಿ ಗ್ರಾಮೀಣ ಸಹಕಾರ ನಿಯಮಿತ ಸಂಘದಿಂದ ನಾವು ಏನಾಗಿದ್ದೀವಿ, ಒಂದು 4ರಿಂದ 5 ತಿಂಗಳು ಸತತವಾಗಿ ನಮ್ಮದೊಂದು ಟೀಮ್ ಅಂತಂದ್ರೆ ನಮ್ಮ ಸದಸ್ಯರುಗಳು ಸೊ ಹೆಚ್ಚಿನಾಗಿ ನಮ್ಮ ರಾಧಾಕೃಷ್ಣನವರು ನಿಮ್ಮೊಂದು ಟೀಮಲ್ಲಿ ಇದ್ರು ಸಹಿತನು ಅವ್ರು ಮನೆ ಬಾಗಿಲು ಬಿಟ್ಟಂಥವ್ರು. ರಾತ್ರಿ ಆಗಲೂ 8 ಗಂಟೆ, 9 ಗಂಟೆ ಹೆಣ್ಣು ಮಕ್ಕಳು ಪೂರ್ತಿ ನಮ್ಮ ಜೊತೆಲಿ ಇದ್ದಂಥವ್ರು. ನಮ್ಮ ಟೀಮ್ ಜೊತೆಲೆ ಜೊತೆಲೆ ಇತ್ತೆ. ಅದು ನಮ್ಮ ವೀರಭದ್ರಣ್ಣವರು ಅಷ್ಟೇ, ನಮ್ಮ ಲೋಕೇಶಪ್ಪರು ಈ ಕಡೆ ಅವರೇ, ಎಲ್ಲ ಟೋಟಲ್ ಟೀಮ್ ಸೇರಿಕೊಂಡು ಮನೆ ಬಾಗಿಲಿಗೆಲ್ಲ ಹೋಗಿ ನಾವು ಒಂದು ಜನಗಣತಿ ಮಾಡಿದ್ದೀವಿ.
ಕ್ಯಾಲೆಂಡರ್ನ ಇವತ್ತು ಬಿಡುಗಡೆ ಮಾಡಿದ್ದೀವಿ. ಆ ಬಿಡುಗಡೆಗೆ ಮುನ್ನ ನಾವು ಸಂಘ ಸದಸ್ಯರ ಸಾಮಾನ್ಯ ಸಭೆಯನ್ನು, ಮಾಸಿಕ ಸಭೆಯನ್ನು ಇವತ್ತು ಕರೆದಿದ್ದು, ನಮ್ಮ ಮುನಿಕೃಷ್ಣಪ್ಪ ತಮ್ಮಯ್ಯನವರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿದ್ದು, ಇವತ್ತು ನಮ್ಮದೇನು ನವೆಂಬರ್ 30ನೇ ತಾರೀಕು ನಮ್ಮ ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘ ಏನು ಅಂಬೇಡ್ಕರ್ ಭವನದಲ್ಲಿ ಉದ್ಘಾಟನೆ ಆಯಿತು. ಉದ್ಘಾಟನೆ ಆದಾಗಿಂದ ಸ್ವಲ್ಪ ದಿನಗಳು ಚೆನ್ನಾಗಿಲ್ಲ ಅಂತ ಸ್ವಲ್ಪ ತಡ ಮಾಡಿದ್ವಿ. ಈಗ 16ನೇ ತಾರೀಕಿಂದ, ಧನುರ್ಮಾಸ ಕಳೆದ ನಂತರ, ಸಂಕ್ರಾಂತಿ ಕಳೆದ ನಂತರ 16ನೇ ತಾರೀಕಿಂದ ನಮ್ಮ ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘ ಚಾಲ್ತಿಯಲ್ಲಿ ಬರ್ತದೆ. ಆವತ್ತಿಂದ ಅಕೌಂಟ್ ಓಪನ್ ಮಾಡಿಸುವಂಥದ್ದು, ಮತ್ತು ಉಳಿತಾಯ ಖಾತೆ ಮಾಡಿಸುವಂಥದ್ದು, ಮತ್ತು ಅವೆಲ್ಲ ಬ್ಯಾಂಕಿನ ಚಟುವಟಿಕೆಗಳು ನಡೀತವೆ. ಆ ವಿಚಾರವಾಗಿ ಇವತ್ತು ನಾವು ಸಭೆಯನ್ನು ಕರೆದಿದ್ವಿ. ಸಭೆಯನ್ನು ಕರೆದು ಆ ನಂತರ ಇವತ್ತು ಏನು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ವಿ. ಈಗ ನಮ್ಮ ಜನಾಂಗಕ್ಕೆ ಅಲ್ಲದೆ ಬೇರೆ ಜನಾಂಗಕ್ಕೂ ನಾವು ಸಾಲಗಳ
ಈ ಸಂದರ್ಭದಲ್ಲಿ ಶ್ರೀ ವಾಲ್ಮೀಕಿ ಸಹಕಾರ ಸಂಘದ ನಿರ್ದೇಶಕರಾದ ಮಹೇಶ್, ಲೋಕೇಶ್, ಶ್ರೀನಿವಾಸ್, ತಿಮ್ಮರಾಜು, ವೀರಭದ್ರಪ್ಪ, ನವೀನ್ ಕೋರಮಂಗಲ, ಬೊಮ್ಮನಹಳ್ಳಿ ನಾರಾಯಣಸ್ವಾಮಿ, ಚಿಕ್ಕತತ್ತಮಂಗಲ ಮಾಸಪ್ಪ, ಮಂಜುನಾಥ್, ನವೀನ್ ರಾಯಸಂದ್ರ, ವರಲಕ್ಷ್ಮಿ, ಮುನಿಕೃಷ್ಣಪ್ಪ, ರೇಣುಕಮ್ಮ, ಗೌತಮಿ, ನೀಲಮ್ಮ, ಕೆಎಚ್ ಮುನಿಯಪ್ಪ, ಮಂಜುನಾಥ್, ಶಶಿಕಲಾ, ಜ್ಯೋತಿ, ಮನೋಜ್, ವಿಜಯ್ ಮತ್ತಿತರರು ಇದ್ದರು.